ಎಲ್ಲರಿಗೂ ನಮ್ಮ kathaparampare ಚಾನೆಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ಕಥೆಯನ್ನು ಕೇಳಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಕಥೆಯನ್ನು ಮಾಡಲು ಪ್ರೋತ್ಸಾಹಿಸಿ. ಮಹಾಭಾರತದಲ್ಲಿ ಕರ್ಣನನ್ನು ಜಯಿಸುವುದು ಅರ್ಜುನನಿಗೆ ಸುಲಭದ ಕೆಲಸವಾಗಿತ್ತೇ? ಹಾಗಾದರೆ ಅರ್ಜುನನು ಬಳಸಿದ ಅಸ್ತ್ರ ಯಾವುದು? ಅದನ್ನು ಯಾರಿಂದ ಪಡೆದನು? ಇದರ ಹಿಂದಿರುವ ಕಥೆಯೇನು? ಅದುವೇ ಅರ್ಜುನನ ತಪಸ್ಸು. ಹಿಮಾಲಯ ಪರ್ವತ ಶ್ರೇಣಿಯೊಳಗಿನ ಇಂದ್ರಕೀಲ ಪರ್ವತವು ಅನೇಕ ಋಷಿಗಳ ತಪಸ್ಸು ಮಾಡುತ್ತಿದ್ದ ಪವಿತ್ರ ಸ್ಥಳವಾಗಿತ್ತು. ಒಂದು ದಿನ ಋಷಿಗಳು ದೂರದಿಂದ ಒಬ್ಬ ಅಪರಿಚಿತನು ತಮ್ಮ ಆಶ್ರಮದತ್ತ ಬರುತ್ತಿರುವುದನ್ನು ಗಮನಿಸಿದರು. ಅವನು ಕೇಶರಂಗಿನ ವಸ್ತ್ರಗಳನ್ನು ಧರಿಸಿದ್ದರೂ ಅವನ ದೇಹ ಭಾರಿ ಬಲಿಷ್ಠವಾಗಿತ್ತು. ಕೈಯಲ್ಲಿ ಆಯುಧಗಳೂ ಇದ್ದವು. ಅವನ ಬಲಿಷ್ಠ ದೇಹವನ್ನು ನೋಡಿ ಅವನು ಪಾಂಡವರ ಪುತ್ರ ಅರ್ಜುನನೆಂದು ಗುರುತಿಸಿದರು. ಪಾಂಡವರು ಜೂಜಿನಲ್ಲಿ ಸೋತು ವನವಾಸಕ್ಕೆ ತೆರಳಿದ್ದರು. ಆದರೆ ಅರ್ಜುನ ಇಲ್ಲಿ ಏಕೆ ಬಂದಿದ್ದಾನೆ ಎಂದೆಲ್ಲ ಋಷಿಗಳು ಪರಸ್ಪರ ಗುಸುಗುಸು ಮಾತನಾಡಿ. ಅರ್ಜುನನು ಶಾಂತವಾಗಿ ಒಂದು ನಿಶ್ಶಬ್ದ ಸ್ಥಳಕ್ಕೆ ಹೋಗಿ ಮಣ್ಣಿನಿಂದ ಲಿಂಗವನ್ನು ನಿರ್ಮಿಸಿ ಭಗವಾನ್ ಶಂಕರನ ತಪಸ್ಸು ಆರಂಭಿಸಿದನು. ತಿಂಗಳುಗಳು ಕಳೆದರೂ ಅವನು ತಪಸ್ಸನ್ನು ನಿಲ್ಲಿಸಲಿಲ್ಲ. ಅವನ ತಪಸ್ಸಿನ ತಾಪದಿಂದ ಪರ್ವತದೆಲ್ಲೆಡೆ ಕಪ್ಪು ಹೊಗೆ ಹರಡಿದವು. ಆ ಹೊಗೆಗೆ ಹೆದರಿ ಋಷಿಗಳು ಕೈಲಾಸ ಪರ್ವತಕ್ಕೆ ಓಡಿ ಹೋಗಿದರು. ಋಷಿಗಳೆಲ್ಲ ಶಿವನ ಬಳಿಗೆ ಹೋಗಿ, ಪ್ರಭು, ಈ ತಪಸ್ಸಿನ ತಾಪವನ್ನು ತಡೆಯಲು ಸಾಧ್ಯವಾಗುತ್ತಿಲ್ಲ, ದಯವಿಟ್ಟು ಸಹಾಯ ಮಾಡಿ ಎಂದು ಪ್ರಾರ್ಥಿಸಿದರು. ಆಗ ಮಹಾದೇವನು ಮಂದಹಾಸ ಬೀರಿ ಹೇಳಿದರು, ಭಯಪಡಬೇಡಿ, ನಾನು ಸ್ವತಃ ಅಲ್ಲಿಗೆ ಬರುತ್ತೇನೆ. ಋಷಿಗಳು ಹೋದ ನಂತರ ಮಾತೆ ಪಾರ್ವತಿ ಶಿವನನ್ನು ಕೇಳುತ್ತಾರೆ, ಅರ್ಜುನ ಇಷ್ಟು ಕಠಿಣ ತಪಸ್ಸು ಏಕೆ ಮಾಡುತ್ತಿದ್ದಾನೆ ಎಂದು. ಆಗ ಮಹಾದೇವನು, ದೇವಿ, ಅರ್ಜುನನು ಮುಂದೆ ನಡೆಯಲಿರುವ ಮಹಾಯುದ್ಧಕ್ಕೆ ದೈವಾಸ್ತ್ರಗಳನ್ನು ಬಯಸುತ್ತಿದ್ದಾನೆ. ಆಗ ಮಾತೆ ಪಾರ್ವತಿ, ಅವನಿಗೆ ಸಿಕ್ಕ ಶಸ್ತ್ರಗಳನ್ನು ಜಾಣ್ಮೆಯಿಂದ ಉಪಯೋಗಿಸುತ್ತಾನೆಯೇ ಎಂದು ಕೇಳುತ್ತಾರೆ. ಆಗ ಶಿವನು ನಗುತ್ತಾ, ಅದನ್ನು ಪರೀಕ್ಷಿಸಿ ತಿಳಿಯೋಣ ಎಂದು ಹೇಳುತ್ತಾರೆ. ಅದಕ್ಕಾಗಿ ಶಿವನು ತಾನೇ ಕಿರಾತನ ರೂಪವನ್ನು ಧರಿಸಿ ಪಾರ್ವತೀ ದೇವಿಯನ್ನು ಹಾಗೂ ಕೆಲ ಗಂಡು ಮತ್ತು ಹೆಂಗಸರನ್ನು ಕಿರಾತ ಜನರ ರೂಪದಲ್ಲಿ ಕೊಂಡೊಯ್ಯುತ್ತಾರೆ. ಕಿರಾತ ಅಂದರೆ ಬೆಟ್ಟದ ಜನಾಂಗದ ಮುಖ್ಯಸ್ಥ.
ಅವರು ಇಂದ್ರಕೀಲ ಪರ್ವತದತ್ತ ಬರುತ್ತಿದ್ದಾಗ ಪಾರ್ವತೀದೇವಿ ಒಂದು ಕಾಡು ಹಂದಿಯನ್ನು ನೋಡುತ್ತಾರೆ. ಹಾಗೆ ಅದನ್ನು ಮಹಾದೇವನಿಗೆ ತೋರಿಸಿ, ಇದು ಸಾಮಾನ್ಯ ಹಂದಿಯಂತೆ ಕಾಣುತ್ತಿಲ್ಲ ಎಂದಾಗ ಶಿವನು ಗಮನಿಸಿ, ಹೌದು, ಇದು ಅಸುರ ಮುಖಾಸುರನ ರೂಪ, ಇವನು ಋಷಿಗಳ ಯಜ್ಞವನ್ನು ಅಡ್ಡಪಡಿಸಲು ಬರುತ್ತಿದ್ದಾನೆ ಎಂದು ಹೇಳುತ್ತಾರೆ. ಆಗ ಶಿವನು ಬಿಲ್ಲು ಎತ್ತಿ ಅಸುರನನ್ನು ಗುರಿಯಾಗಿಸುತ್ತಿದ್ದಂತೆಯೇ ಮುಖಾಸುರನು ಓಡಿ ಅರ್ಜುನನ ತಪಸ್ಸಿನ ಸ್ಥಳಕ್ಕೆ ಬರುತ್ತಾನೆ. ಅರ್ಜುನನು ಕಣ್ಣು ತೆರೆದು ಬಿಲ್ಲು ಹಿಡಿದು ಗುರಿ ಸಾಧಿಸುತ್ತಿದ್ದಂತೆಯೇ ಕಿರಾತ ರೂಪದ ಶಿವನು ಕೂಡ ಅಲ್ಲಿಗೆ ಬರುತ್ತಾರೆ. ಹಾಗೆ ಮಹಾದೇವ ಅರ್ಜುನನಿಗೆ, ಅದು ನನ್ನ ಬೇಟೆ, ನೀನು ಹೊಡೆಯಬಾರದು ಎನ್ನುತ್ತಾರೆ. ಆದರೆ ಅರ್ಜುನನು ಅವರನ್ನು ಗುರುತಿಸದೆ, ನಾನು ಬಿಲ್ಲನ್ನು ಇಳಿಸುವುದಿಲ್ಲ, ನಿಜವಾದ ಬೇಟೆಗಾರನಾದರೆ ನೀನೂ ಹೊಡೆ ಎಂದು ಹೇಳುತ್ತಾನೆ. ಆಗ ಇಬ್ಬರು ಬಿಲ್ಲನ್ನು ಹಂದಿ ರೂಪದ ರಾಕ್ಷಸನ ಕಡೆಗೆ ಗುರಿ ಮಾಡುತ್ತಾರೆ. ಇಬ್ಬರೂ ಸೇರಿ ಬಾಣ ಬಿಡುತ್ತಿದ್ದಂತೆಯೇ ಹಂದಿ ತನ್ನ ಅಸುರ ರೂಪದಲ್ಲಿ ಸತ್ತು ಬೀಳುತ್ತದೆ. ಆದರೆ ಯಾರು ಮೊದಲು ಹೊಡೆದರು ಎಂಬ ವಿಷಯದಲ್ಲಿ ಜಗಳವಾಗುತ್ತದೆ. ಕಿರಾತ ಸ್ತ್ರೀಯರು ನಮ್ಮ ಮುಖ್ಯಸ್ಥನೇ ಮೊದಲು ಹೊಡೆದದ್ದು ಎಂದು ಕೂಗುತ್ತಾರೆ. ಅವಮಾನಗೊಂಡ ಅರ್ಜುನನು ಕಿರಾತ ಮುಖ್ಯಸ್ಥನನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಇಬ್ಬರು ಯುದ್ಧ ಪ್ರಾರಂಭ ಮಾಡುತ್ತಾರೆ. ಯುದ್ಧವು ಮಾಡುತ್ತಾ ಮಾಡುತ್ತಾ ಅರ್ಜುನನ ಬಾಣಗಳೆಲ್ಲ ಮುಗಿಯುತ್ತವೆ. ಆಗ ಶಿವನು ನಗುತ್ತಾ, ನನ್ನ ಬಾಣವನ್ನು ಸಹಿಸಿಕೋ ಎಂದು ಹೇಳುತ್ತಾರೆ. ಆಗಲೂ ಕಿರಾತ ಸ್ತ್ರೀಯರು ಅರ್ಜುನನನ್ನು ಹಾಸ್ಯ ಮಾಡುತ್ತಾರೆ. ಮತ್ತಷ್ಟು ಕುಪಿತಗೊಂಡ ಅರ್ಜುನನು ಇನ್ನಷ್ಟು ಕೋಪದಿಂದ ತನ್ನ ಬಿಲ್ಲನ್ನೇ ಕಿರಾತ ಮುಖ್ಯಸ್ಥನ ಮೇಲೆ ಎಸೆಯುತ್ತಾನೆ. ಶಿವನು ಅದನ್ನು ಹಿಡಿದು ನಗೆ ಬೀರುತ್ತಾರೆ. ನಂತರ ಅರ್ಜುನನು ನಿಲ್ಲಿಸದೆ ತನ್ನೊಡನೆ ಇದ್ದ ಖಡ್ಗವನ್ನು ಹಿಡಿದು ಬಡಿಯುತ್ತಾರೆ. ಅದು ಕೂಡ ಹೂಗಳಾಗಿ ಪರಿವರ್ತಿತವಾಗುತ್ತದೆ. ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಅರ್ಜುನನು ಕೋಪದಿಂದ ಮರವನ್ನು ಕಿತ್ತು ಎಸೆದರೂ ಶಿವನು ಸುಲಭವಾಗಿ ತಪ್ಪಿಸಿಕೊಳ್ಳುತ್ತಾರೆ. ಕೊನೆಗೆ ಅರ್ಜುನನು ತಾನು ಸೋಲಲೇಬಾರದೆಂದು ನಿರ್ಧರಿಸಿ ಲಿಂಗದ ಮುಂದೆ ಕುಳಿತು ಓಂ ನಮಃ ಶಿವಾಯ ಎಂದು ಮತ್ತಷ್ಟು ಜಪ ಮಾಡಿ ಲಿಂಗಕ್ಕೆ ಹಾರವನ್ನು ಸಮರ್ಪಿಸುತ್ತಾನೆ.
ಹಾಗೆ ಹೊಸ ಶಕ್ತಿಯನ್ನು ತುಂಬಿಕೊಂಡು ಸಂತೋಷದಿಂದ ಕಿರಾತನ ವೇಷದಲ್ಲಿದ್ದ ಶಿವನಿಗೆ, ನನ್ನ ಮಹಾದೇವನು ನನಗೆ ಶಕ್ತಿ ನೀಡಿದರು, ಈಗ ಬಾ, ಮತ್ತೆ ಹೋರಾಟ ಶುರು ಮಾಡೋಣ ಎನ್ನುತ್ತಾನೆ. ಆದರೆ ಅವನು ಕಿರಾತನನ್ನು ಗಮನಿಸಿದಾಗ ಲಿಂಗವೇ ಕಿರಾತನ ಮುಖ್ಯಸ್ಥನ ಕಂಠದಲ್ಲಿರುತ್ತದೆ. ಆಗ ಅರ್ಜುನನಿಗೆ ಈ ಕಿರಾತನೇ ಶಿವನು ಎಂದು ಅರಿವಾಗುತ್ತದೆ. ಆಗ ಅರ್ಜುನನು ಶಿವನ ಪಾದಕ್ಕೆ ನಮಸ್ಕರಿಸಿ, ಕ್ಷಮಿಸಿ ಪ್ರಭು, ನಾನು ತಿಳಿಯದೆ ಹೋರಾಡಿದೆ ಎಂದು ಮಹಾದೇವನಲ್ಲಿ ಕ್ಷಮಾರ್ಪಣೆ ಕೇಳುತ್ತಾನೆ. ಆಗ ಮಹಾದೇವನು ಸಂತೋಷಪಟ್ಟು, ಅರ್ಜುನ, ನಿನ್ನ ತಪಸ್ಸು ಮತ್ತು ಭಕ್ತಿಯಿಂದ ತೃಪ್ತನಾಗಿದ್ದೇನೆ. ಈ ಪಾಶುಪತಾಸ್ತ್ರವನ್ನು ನಿನಗೆ ನೀಡುತ್ತೇನೆ. ಇದು ನಿನ್ನ ಯುದ್ಧದಲ್ಲಿ ಉಪಕಾರಿಯಾಗುತ್ತದೆ ಎಂದು ಆಶೀರ್ವಾದ ನೀಡುತ್ತಾರೆ. ಮಹಾಭಾರತ ಯುದ್ಧದಲ್ಲಿ ಅರ್ಜುನನು ಇದೇ ಪಾಶುಪತಾಸ್ತ್ರವನ್ನು ಬಳಸಿ ಕರ್ಣನನ್ನು ಜಯಿಸಿದನು. ಈ ಕಥೆಯು ನಮಗೆ ತಿಳಿಸುವುದೇನೆಂದರೆ, ಭಗವಂತನಿಗೆ ಮಾಡಿದ ನಿಷ್ಠಾವಂತ ತಪಸ್ಸು ಯಾವಾಗಲೂ ಫಲ ಕೊಡುತ್ತದೆ. ಶ್ರದ್ಧೆ, ಧೈರ್ಯ ಮತ್ತು ಭಕ್ತಿ ಇವುಗಳಿಂದಲೇ ಮಹಾನ್ ಯಶಸ್ಸು ಸಾಧ್ಯ. ಎಲ್ಲರಿಗೂ ಧನ್ಯವಾದಗಳು.